Hello friends, good morning ಎಲ್ರಿಗೂ. ಬೆಳಿಗ್ಗೆ ಆರು ಗಂಟೆ ಆಗಿದೆ. ಮಕ್ಕಳು ಎಕ್ಸಾಮ್ ಇರೋದ್ರಿಂದ ಬೇಗ ಎದ್ದು ಸ್ವಲ್ಪ ಓದ್ಕೊಳ್ತಾ ಇದ್ದಾರೆ. ಅದಲ್ಲಿ ಒಬ್ಳು ಬಾದಾಮನ್ನ ತಿಂದಿಲ್ಲ, ಹಾಗಾಗಿ ತಗೊಂಡೋಗಿ ಅವಳ ಕೈಗೆ ಕೊಟ್ಟು ನಾನು ಕಿಚನ್ಗೆ ಬಂದೆ ಇವತ್ತು.
ಬಾದಾಮ್ ಕದ.
ಹಾಗೆ ನಾನು ಬೆಳಿಗ್ಗೆ ಎದ್ದು ಸ್ವಲ್ಪ ವಾಕ್ ಮಾಡಿದೆ. ಅದಾದ್ಮೇಲೆ ನಾನು ಈಗ ಸ್ವಲ್ಪ ಕಷಾಯವನ್ನ ಮಾಡ್ಕೊಳ್ತಾ ಇದ್ದೀನಿ. ಹರ್ಬಲ್ ಕಷಾಯ ಪೌಡರ್ ಇದು ರೆಡಿಮೇಡ್. ಇದು ಹಸ್ಬೆಂಡು ತಂದು ಅವ್ರು ಕುಡಿತಾ ಇದ್ರು, ಇಲ್ಲಾಂದ್ರೆ ನಾನ್ ಬೇರೆ ಜೀರಿಗೆ ನೀರು ಅಥವಾ ಮನೇಲಿ ಏನಾದ್ರು ಮಾಡ್ಕೊಳ್ತಿದ್ದೆ. ಇದನ್ನ ಟ್ರೈ ಮಾಡೋಣ ಅಂತೇಳಿ ಇವತ್ತು ಇದನ್ನ ಮಾಡ್ಕೊಳ್ತಾ ಇದ್ದೀನಿ. ಅದನ್ನ ಕುದಿಲಿಕ್ಕೆ ಇಟ್ಟಿದ್ದೀನಿ. ಅಷ್ಟ್ರೊಳಗೆ ನಾನ್ ಕೂಡ ಒಂದೆರಡು ಬಾದಾಮ್ ತಿಂತೀನಿ. ದಿನಾ ನೆನ್ಸಿಟ್ಟ ಬಾದಾಮ್ ತಿನ್ನೋದ್ರಿಂದ ಒಂದ್ ಸ್ವಲ್ಪ ಏನೋ ಎನರ್ಜಿ, ಹಾಗೆ ಆ ಹೇರ್ಗೆ ಕೂಡ ತುಂಬಾನೇ ಒಳ್ಳೇದು ಅಂತ ಹೇಳಿ. ಈ ಕಷಾಯವನ್ನ ನೀವು ಹಾಗೆ ಕುಡಿಬೋದು, ಬಟ್ ನಾನಿಲ್ಲಿ ಸ್ವಲ್ಪ ಲೆಮನ್ ಜ್ಯೂಸು ಹಾಗೆ ಒಂದು ಸ್ಪೂನ್ ಜೇನುತುಪ್ಪವನ್ನ ಸೇರಿಸಿ ಕುಡಿತಾ ಇದ್ದೀನಿ. ಇದನ್ನು ಕುಡಿಯುವಾಗ ಸಿಪ್ ಸಿಪ್ ಆಗಿ ಆರಾಮಾಗಿ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಕೂತ್ಕೊಂಡು ಕುಡಿದ್ರೆ ಮೈಂಡ್ ಕೂಡ ತುಂಬಾನೇ ಫ್ರೆಶ್ ಆಗುತ್ತೆ. ಹಾಗೆ ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ನಾನು ಟೊಮೊಟೊ ಭಾತನ್ನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸಣ್ಣ ಮಿಕ್ಸಿ ಜಾರಿಗೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ, ಬೆಳ್ಳುಳ್ಳಿಯನ್ನ ಸೇರಿಸಿ ನಾವು ಸಪ್ರೇಟ್ ಆಗಿ ಮಸಾಲೆನ ರುಬ್ಬಿಟ್ಕೊಳ್ಬೇಕಾಗತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಟೊಮೊಟೊ ಭಾತಿಗೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಗ್ರೈಂಡ್ ಮಾಡಿ ಸಪ್ರೇಟ್ ಆಗಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಕುಕ್ಕರ್ಗೆ ಸ್ವಲ್ಪ ಎಣ್ಣೆಯನ್ನ ಸೇರಿಸಿ, ಎಣ್ಣೆ ಕಾದ ನಂತರ ಇದಕ್ಕೆ ಚಕ್ಕೆ, ಲವಂಗ ಹಾಗೂ ಅನಾನಸುವನ್ನ ಸೇರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಈರುಳ್ಳಿ, ಹಸಿಮೆಣಸಿನಕಾಯಿ ಹಾಗೆ ಸ್ವಲ್ಪ ಕಸ್ತೂರಿ ಮೇಥಿಯನ್ನ ಸೇರಿಸಿ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಆದ ನಂತರ ಇದಕ್ಕೆ ಟೊಮೊಟೊವನ್ನು ಕೂಡ ಸೇರಿಸಿ ನಾವು ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಅದಾದ್ಮೇಲೆ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆಯನ್ನು ಕೂಡ ಆಡ್ ಮಾಡ್ಕೊಳ್ಬೇಕಾಗತ್ತೆ. ನಾವು ಮೊದಲೇ ರುಬ್ಬಿಟ್ಟಿರೋ ಮಸಾಲೆ ಇರೋದ್ರಿಂದ ಇಲ್ಲಿ ಹೆಚ್ಚು ನಾವು ಈರುಳ್ಳಿ, ಹಸಿಮೆಣಸಿನಕಾಯಿ, ಟೊಮೊಟೊ ಅದನ್ನ ಸೇರಿಸ್ಕೊಳ್ಬೇಕಾಗಿಲ್ಲ, ಸ್ವಲ್ಪನೇ ಸೇರಿಸಿದ್ರೆ ಸಾಕಾಗುತ್ತೆ. ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಬೇಯಿಸ್ಕೊಳ್ಳಿ. ಅದಾದ್ಮೇಲೆ ಇದಕ್ಕೆ ಅರಿಶಿನ ಪುಡಿ, ಅಚ್ಕಾರದ ಪುಡಿ ಹಾಗೂ ಧನಿಯಾ ಪುಡಿಯನ್ನ ಸೇರಿಸಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ನಾವು ಅಕ್ಕಿಯನ್ನ ಎಷ್ಟು ತಗೊಂಡಿದೀವಿ ಅದ ಎರಡರಷ್ಟು ನೀರನ್ನ ಸೇರಿಸಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ನೀರನ್ನ ನಾವು ಕುದಿಲಿಕ್ಕೆ ಬಿಡೋಣ. ಸ್ವಲ್ಪ ಇದಕ್ಕೆ ನಾವು ಗರಂ ಮಸಾಲೆಯನ್ನು ಕೂಡ ಸೇರಿಸಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರತ್ತೆ. ಇದನ್ನ ನಾವು ಕುದಿಲಿಕ್ಕೆ ಬಿಡೋಣ. ಅದಾದ್ಮೇಲೆ ನೀರು ಕುದಿಯುವಾಗ ತೊಳೆದಿಟ್ಟ ಅಕ್ಕಿಯನ್ನ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ನಿಮ್ಗೆ ಇಲ್ಲಿ ನೀವು ಟೇಸ್ಟ್ ನ ನೋಡ್ಕೊಳ್ಬೋದು. ಉಪ್ಪು ಬೇಕಿದ್ರೆ ಅವಶ್ಯಕತೆ ಇದ್ರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಕುಕ್ಕರ್ನ ಲಿಡ್ ಕ್ಲೋಸ್ ಮಾಡ್ಬಿಟ್ಟು ಎರಡು ವಿಜಲ್ ಹಾಕ್ಸಿದ್ರೆ ಟೊಮೊಟೊ ಬಾತ್ ರೆಡಿ ಆಗುತ್ತೆ. ಆ ಟೈಮಲ್ಲೇ ನಾನು ಮಕ್ಳು ಇಬ್ರಿಗೂ ಕೂಡ ತಲೆಯನ್ನ ಬಾಚ್ತೀನಿ. ಆ ಟೈಮ್ ಕರೆಕ್ಟಾಗಿ ಒಂದು ಹತ್ತು ನಿಮಿಷ ಆಗುತ್ತೆ ಇಬ್ರಿಗೂ ತಲೆಯನ್ನ ಬಾಚ್ಕೊಳ್ಳೋದ್ರೊಳಗೆ. ಹ್ಮ್ ಇಬ್ರಿಗೂ ತಲೆಯನ್ನ ಬಾಚಿ ಅವ್ರಿಬ್ರಿಗೆ ತಿಂಡಿ ಹಾಕೊಟ್ಟು ಟಿಫನ್ ರೆಡಿ ಮಾಡಿ ಇಬ್ರಿಗೂ ಆ ಕಳಿಸ್ಕೊಟ್ಟೆ. ಕೆಲವೊಮ್ಮೆ ನಾನೇ ಹೋಗ್ತೀನಿ, ಸ್ವಲ್ಪ ದೂರ ಡ್ರಾಪ್ ಮಾಡ್ಲಿಕ್ಕುಂಟು ಅಲ್ಲಿಗೆ, ಇಲ್ಲಾಂದ್ರೆ ಹಸ್ಬೆಂಡ್ ಹೋಗ್ತಾರೆ. ಅವ್ರ ಇಬ್ರು ಹೋದ್ರು. ಮಕ್ಳು ಶಾಲೆಗೆ ಹೋದ ನಂತರ ನಾನು, ಹಸ್ಬೆಂಡ್ ಮತ್ತು ಅತ್ತೆ ಮೂವರು ಕೂತ್ಕೊಂಡು ಬ್ರೇಕ್ಫಾಸ್ಟ್ ನ ಮಾಡ್ತಾ ಇದ್ವಿ. ಇವತ್ತು ಲೇಟ್ ಆಗಿದ್ರಿಂದ ನಾನು ಒಬ್ಳೆ ಕೂತ್ಕೊಂಡು ಬ್ರೇಕ್ಫಾಸ್ಟ್ ನ ಮಾಡ್ತಾ ಇದ್ದೀನಿ.
ಮೊದಲು ನಾನು ಬ್ರೇಕ್ಫಾಸ್ಟ್ ನ ಮುಗಿಸಿ ಮಿಕ್ಕಿದ್ದು ಕೆಲಸಗಳನ್ನ ಆಮೇಲೆ ಮಾಡ್ಕೊಳ್ತೀನಿ. ಏನೇ ಆದ್ರೂ ನಾನು ತಿಂಡಿನ ಯಾವತ್ತೂ ಲೇಟ್ ಆಗಿ ತಿನ್ನಲ್ಲ, ನನ್ಗೆ ಟೈಮ್ಗೆ ತಿಂಡಿ ಆಗ್ಬೇಕು, ಇಲ್ಲಾಂದ್ರೆ ಕೆಲಸ ಮಾಡಕ್ಕೂ ಶಕ್ತಿ ಇರಲ್ಲ. ಹಾಗಾಗಿ ಫಸ್ಟ್ ತಿಂಡಿನ ತಿನ್ಕೊಬಿಡ್ತೀನಿ. ಅದಾದ್ಮೇಲೆ ಮನೆ ಗುಡಿಸಿ ಹೊರಸಿ ನಾನು ಕೂಡ ಸ್ನಾನ ಮಾಡಿ ನನ್ನ ಕೆಲ್ಸಕ್ಕೆ ನಾನು ಕೂಡ ಹೊರಡ್ಬೇಕಲ್ಲ, ಹಾಗಾಗಿ ಆ ರೆಡಿ ಆಗ್ತಾ ಇದ್ದೀನಿ. ಓ ನಾನು ತಲೆಗೆ ಸ್ನಾನ ಮಾಡಿ ಅದನ್ನ ಕೂದಲೆಲ್ಲ ಒಣಸ್ಕೊಳ್ಳೋಷ್ಟು ಟೈಮ್ ಇಲ್ಲ, ಸ್ವಲ್ಪ ಸಿರಮ್ ಎಲ್ಲ ಹಾಕಿ ಆ, ಹಾಗೇನೆ ಹೊರಡ್ತೀನಿ. ಯಾಕೆಂದ್ರೆ ಟೂ ವೀಲರ್ ಹೋಗೋದ್ರಿಂದ ದಾರಿಯಲ್ಲಿ ಹೋಗ್ತಾ ಹಾಗೆ ಸ್ವಲ್ಪ ಡ್ರೈ ಆಗ್ಬಿಡುತ್ತೆ ಅಂತೇಳಿ. ಸೊ ನಾನ್ ಕೂಡ ರೆಡಿಯಾಗಿ ಹೊರಟೆ ಫ್ರೆಂಡ್ಸ್. ಯಾರು ಹೊಸದಾಗಿ ವಿಡಿಯೋವನ್ನ ನೋಡ್ತಾ ಇದ್ದಾರೆ, ಪ್ಲೀಸ್ ನನ್ನ ವಿಡಿಯೋವನ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.